ಹಲೋ ವೀಕ್ಷಕರೇ, ನಾನು ಸ್ಟಾಲಿನ್. ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ನಿಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ಏನು ಗ್ರಾಫ್ಟಿಂಗ್ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇದ್ದೇವೆ. ಗಿಡಗಳ ಕಸಿ ಕಟ್ಟುವ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ಮಾವಿನ ಒಂದು ಅಪ್ರೋಚ್ ಗ್ರಾಫ್ಟಿಂಗ್ ಅಥವಾ ಸಾಮೀಪ್ಯ ಕಸಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಹೇಳಿದ್ವಿ. ಸೊ ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಮಾವಿನ ಒಂದು ಏನು ಬಡ್ ಗ್ರಾಫ್ಟಿಂಗ್, ಕಣ್ಣು ಕಸಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ತೋರಿಸ್ತೇವೆ. ಅದಕ್ಕೆ ಫಸ್ಟ್ ನಾವು ಮಾವಿನ ಒಂದು ಹೆಣೆಗಳನ್ನು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಳ್ಳೋ ಅದಕ್ಕೊಂದು ಪ್ರೊಸೆಸ್ ಇರುತ್ತೆ. ಒಂದು ಅದಕ್ಕೆ ಕಣ್ಣು ಅಥವಾ ಮೊಗ್ಗು ಅಂತ ಹೇಳ್ತೇವೆ, ಇಂಗ್ಲೀಷಲ್ಲಿ ಅದಕ್ಕೆ ಬಡ್ ಅಂತ ಹೇಳ್ತೇವೆ. ಆ ಬಡ್ಡನ್ನು ನಾವು ಯಾವ ರೀತಿಯಾಗಿ ಪಡ್ಕೊಳ್ಬೇಕು ಅನ್ನೋದನ್ನು ಫಸ್ಟ್ ತೋರಿಸ್ತೇನೆ ಬನ್ನಿ. ಸೊ ಇದನ್ನು 2 ದಿನದ ಒಂದು ಪ್ರೊಸೆಸ್ ಆಗಿರುತ್ತೆ ಇದು. ಬನ್ನಿ ತೋರಿಸ್ತೇನೆ ನಿಮಗೆ ಯಾವ ರೀತಿಯಾಗಿ ಮಾಡಬೇಕಂತ. ನೋಡಿ, ನಮಗೆ ಕಸಿಯನ್ನು ಮಾಡಲಿಕ್ಕೆ ಯಾವ ಒಂದು ಗಿಡದ ಒಂದು ಕಸಿಯನ್ನು ನಾವು ಮಾಡಬೇಕು ಅನ್ನೋದನ್ನು ನಾವು ಫಸ್ಟ್ ಗುರುತಿಸ್ಕೊಳ್ಬೇಕಾಗತ್ತೆ. ಯಾವ ಗಿಡದ ಒಂದು ಫಲ ನಮಗೆ ಬೇಕು ಅನ್ನೋದು ನಮಗೆ ಫಸ್ಟ್ ನಾವು ಚೂಸ್ ಮಾಡ್ಕೊಳ್ಬೇಕು. ಅದರ ಒಂದು ಹೆಣೆಗಳನ್ನು ನಾವು ಈ ರೀತಿಯಾದಂಥ ಮುಂದಿನ ಹೆಣೆಗಳನ್ನು ನಾವು ತಂದು ಇಟ್ಕೊಳ್ಬೇಕಾಗುತ್ತೆ. ಇಟ್ಕೊಂಡು ನೋಡಿ, ಈ ಎಲೆಯ ಕೆಳಗಡೆ ಇಲ್ಲಿ ಸ್ವಲ್ಪ ಹತ್ರ ತೊಗೊಂಡು ಬನ್ನಿ. ಈ ಎಲೆಯ ಕೆಳಗಡೆ ನೋಡಿ, ಈ ಎಲೆಯ ಕೆಳಗಡೆ ಒಂದು ಸಣ್ಣ ಚಿಗುರು ಇರುತ್ತೆ. ಇವಾಗ ಕಾಣಿಸೋದಿಲ್ಲ ಚಿಗುರು. ಸೊ ಆ ಚಿಗುರು ಸ್ವಲ್ಪ ದೊಡ್ಡಕ್ಕೆ ಬರೋ ಹಾಗೆ ಮಾಡಬೇಕು. ಈ ಹೆಣೆಗಳು ಗಿಡದಲ್ಲೇ ಇದ್ದರೆ ಇದು ಒಂದು ಚಿಗುರು ಬರುವಂಥ ಕಾಲ ಅಲ್ಲ. ಸೊ ಈ ಒಂದು ಮೊಗ್ಗು ನಮಗೆ ಸಿಗೋದಿಲ್ಲ. ಸೊ ಈ ಮೊಗ್ಗು ನಮಗೆ ಸಿಗಬೇಕು ಅಂತ ಹೇಳಿದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನು ಈಗ ತೋರಿಸ್ತೇನೆ. ಈ ರೀತಿಯಾದಂಥ ಹೆಣೆಗಳನ್ನು ನಾವು ಕಟ್ ಮಾಡಿ ತರಬೇಕು ಗಿಡಗಳಿಂದ. ಎಲ್ಲದರ ಸೊಪ್ಪುಗಳನ್ನು ಕೀಳ್ಕೊಳ್ಬೇಕಾಗತ್ತೆ ನಾವು. ನೋಡಿ, ಈ ರೀತಿಯಾಗಿ ಎಲ್ಲ ಸೊಪ್ಪುಗಳನ್ನು ಕೀಳ್ಕೊಳ್ಬೇಕು.
ಈ ರೀತಿಯಾಗಿ ಎಲ್ಲ ಸೊಪ್ಪುಗಳನ್ನು ನಾವು ಕೀಳ್ಕೊಳ್ಬೇಕು. ಕೀಳ್ಕೊಂಡು ನೋಡಿ, ಇವನ್ನ ಕೀಳ್ಕೊಂಡು ನಾವು ಒಂದು ಹಸಿ ಬಟ್ಟೆಯಲ್ಲಿ 2 ದಿನಗಳ ಕಾಲ ಸುತ್ತಿ ಇಡಬೇಕು. ಒಂದು ಬಟ್ಟೆಯನ್ನು ಹಸಿ ಮಾಡಿಕೊಂಡು, ವೈಟ್ ಬಟ್ಟೆಯನ್ನು ಹಸಿ ಮಾಡಿಕೊಂಡು ಅದರಲ್ಲಿ ನಾವು ಸುತ್ತಿ ಇಡಬೇಕು. ನೋಡಿ, ಈ ರೀತಿಯಾದ ಕಾಟನ್ ಬಟ್ಟೆಯಲ್ಲಿ ನೀವು ಕಟ್ಟಿಡಬೇಕು. ಹಸಿ ಮಾಡ್ಕೊಳ್ಬೇಕು, ಬಟ್ಟೆಯಲ್ಲಿ ಫುಲ್ ಹಸಿ ಮಾಡ್ಕೊಳ್ಬೇಕು. ಹಸಿ ಮಾಡಿಕೊಂಡು ಈ ರೀತಿಯಾಗಿ ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ನೀವು ಎತ್ತಿಟ್ಟಿಡಬೇಕು. 2 ದಿನಗಳ ನಂತರ ಇದಕ್ಕೆ ಚಿಕ್ಕ ಚಿಕ್ಕ ಬಡ್ಸ್ಗಳು ಹೊರಗಡೆ ಬಂದಿರುತ್ತೆ. ಸೊ ಅದರಿಂದ ನೀವು ಬಡ್ ಗ್ರಾಫ್ಟಿಂಗ್ ಮಾಡ್ಬೋದು, ಕಣ್ಣು ಕಸಿಯನ್ನು ಮಾಡ್ಬೋದು. ಇನ್ನು 2 ದಿನಗಳ ನಂತರ ಇದನ್ನು ಬಳಸಿಕೊಂಡು ಯಾವ ರೀತಿಯಾಗಿ ನಾನು ಕಣ್ಣು ಕಸಿ ಬಡ್ ಗ್ರಾಫ್ಟಿಂಗ್ ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ.
2 days later.
ನೋಡಿ ವೀಕ್ಷಕರೇ, ನಾವು ಇದನ್ನ ಪ್ಲಾಸ್ಟಿಕ್ ಕವರಲ್ಲಿ ಸುತ್ತಿಟ್ಟಿದ್ವಿ. ಇವಾಗ ಜಸ್ಟ್ ಓಪನ್ ಮಾಡಿದೆ ನಾನು. ಇದಕ್ಕೆ ಬಡ್ಗಳು ಬಂದಿದ್ದಾವೆ. ನಿನ್ನೆಲ್ಲ ಮೊನ್ನೆ ನಾವು ಒಂದು ಕಾಟನ್ ಹಸಿ ಕವರಲ್ಲಿ ನಾವು ಫೋಲ್ಡ್ ಮಾಡಿ ಇಟ್ಟಿದ್ವಿ. ಇದಕ್ಕೆ ಚೆನ್ನಾಗಿ ಬಡ್ಡಿಂಗ್ ಬಂದಿದ್ದಾವೆ ನೋಡಿ. ಇಲ್ಲಿ ನೋಡಿ, ಹತ್ರ ತಗೊಂಡು ಬನ್ನಿ. ನೋಡಿ, ಇಲ್ಲೊಂದು ಬಡ್ ಬಂದಿದೆ ಇದಕ್ಕೆ. ಇಲ್ಲೊಂದು ಬಡ್ ಬಂದಿತ್ತು, ನಾನು ಫಸ್ಟಿಗೆ ಅದನ್ನು ತೆಗೆದುಬಿಟ್ಟೆ. ನೋಡಿದ್ರೆ ನಮ್ದು ವಿಡಿಯೋ ಡಿಲೀಟ್ ಆಗಿಬಿಡ್ತು. ಸೊ ಇದನ್ನು ತೆಗೆಯುವಾಗ ನೋಡಿ, ಇಲ್ಲಿದೆ ಅದು. ನಾನು ತೆಗೆದಿರುವಂಥದ್ದು ಇಲ್ಲಿದೆ ನೋಡಿ, ಇದ್ರದ್ದು ತೆಗೆದಿದ್ದು. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಬಡ್ಗಳು ಬಂದಿದ್ದಾವೆ. ಇಲ್ಲೊಂದು ಬಡ್ ಬಂದಿದೆ, ಇಲ್ಲೊಂದು ಚೆನ್ನಾಗಿ ಬಂದಿದೆ ಬಡ್ಡು, ಇಲ್ಲೊಂದು ಬಂದಿದೆ. ಈ ರೀತಿಯಾಗಿ 2 ದಿನದಲ್ಲಿ ಬಡ್ ಬಂದುಬಿಡುತ್ತೆ. ಇವಾಗ ಇನ್ನೊಂದು ತೆಗ್ದು ತೋರಿಸಲ್ಲ ಯಾವ ರೀತಿಯಾಗಿ ತೆಗಿಬೇಕು ಅಂತ.
ಇನ್ನೊಂದು ತೆಗ್ದು ತೋರಿಸಿ ಯಾವ ಥರ ತೆಗಿಬೇಕು ಅಂಥೇಳಿ. ಅದು ವೀಡಿಯೋ ಸ್ವಲ್ಪ ಮಿಸ್ಟೇಕಿಂದ ಡಿಲೀಟ್ ಆಗಿಬಿಡ್ತು ವೀಕ್ಷಕರೇ.
ನೋಡಿ, ನಾನು ಈ ಬಡ್ಡನ್ನು ತೆಗಿತೇನೆ. ಈ ಬಡ್ಡಿಂದ ಇಲ್ಲಿಗೆ 1 ಸೆಂಟಿಮೀಟ್ರು, ಈ ಬಡ್ಡಿಂದ ಇಲ್ಲಿಗೆ 1 ಸೆಂಟಿಮೀಟ್ರ್ ದೂರದಲ್ಲಿ ನಾವು ಇದನ್ನು ಕಟ್ ಮಾಡಬೇಕು. ಈ ರೀತಿಯಾಗಿ ತೆಗಿಬೇಕು ನಾವು ಇದನ್ನು.
ಸೂಕ್ಷ್ಮವಾಗಿ ತೆಗಿಬೇಕು ನೋಡ್ರಿ ವೀಕ್ಷಕರೇ, ಇವ್ರು ತೆಗಿತಿದ್ದಾರೆ.
ನೋಡಿ, ಈ ರೀತಿಯಾಗಿ ಚೆನ್ನಾಗಿ ತೆಗಿಬೇಕು. ಈ ರೀತಿಯಾಗಿ ತೆಗಿಬೇಕು ನೋಡಿ. ಇವಾಗ ನಾನು ಫಸ್ಟಿಗೆ ತೆಗೆದಿರುವಂಥದ್ದನ್ನು ನಾನು ಯೂಸ್ ಮಾಡ್ತೇನೆ. ಇವಾಗ ಇದನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ನೋಡಿ ಏನು ಮಾಡಬೇಕಂತ ಹೇಳಿದರೆ, ಇದರ ಒಳಗಡೆ ಏನಾದರೂ ಬಿಳಿ ಪಾರ್ಟ್ ಇದ್ದರೆ, ಅದರ ಚರ್ಮವನ್ನು ಬಿಟ್ಟು ಏನಾದರೂ ಬಿಳಿ ಪಾರ್ಟ್ ಇದ್ದರೆ ಈ ರೀತಿಯಾಗಿ ನೀವು ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ಈ ಬಿಳಿ ಪಾರ್ಟ್ ಏನಾದರೂ ಉಳಿದಿದ್ರೆ, ಚರ್ಮವನ್ನು ಬಿಟ್ಟು ಅದರ ತೊಗಟೆ ಏನಾದರೂ ಉಳಿದಿದ್ರೆ,
ಆ ಸ್ಕಿನ್ ಮತ್ತು ಬಡ್ ಅಷ್ಟೇ ಇರಬೇಕು ಅಲ್ಲ.
ಸ್ಕಿನ್ ಮತ್ತು ಬಡ್ ಅಷ್ಟೇ ಇರಬೇಕು. ಏನಾದರೂ ಬಿಳಿ ಪಾರ್ಟ್ ಇದ್ದರೆ ಈ ರೀತಿಯಾಗಿ ನಾವು ಕಿತ್ಕೊಳ್ಬೇಕು, ಕ್ಲೀನಾಗಿ ಕಿತ್ಕೊಳ್ಬೇಕು. ಇದು ಈ ಗ್ರಾಫ್ಟಿಂಗ್ ಮಾಡಲಿಕ್ಕೆ ನಿಮಗೆ ಒಳ್ಳೆಯ ಸಮಯ ಅಂತ ಹೇಳಿದರೆ ಮಳೆಗಾಲ. ಮಳೆಗಾಲದಲ್ಲಿ ನೀವು ಇದನ್ನು ಗ್ರಾಫ್ಟಿಂಗ್ ಮಾಡಬೇಕು. ಮಳೆಗಾಲದಲ್ಲಿ ಗ್ರಾಫ್ಟಿಂಗ್ ಮಾಡಿದರೆ ಇದು ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ನಮ್ಮದು. ಇದಕ್ಕೆ ನಾನು ಸ್ವಲ್ಪ ಟ್ರಿಮ್ಮಿಂಗ್ ಮಾಡ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ನಾನು ಟ್ರಿಮ್ಮಿಂಗ್ ಮಾಡ್ಕೊಳ್ತೇನೆ ಇದಕ್ಕೆ.
ನೋಡಿ ವೀಕ್ಷಕರೇ, ಈ ರೀತಿಯಾಗಿ ನಾನು ಟ್ರಿಮ್ಮಿಂಗ್ ಮಾಡ್ಕೊಂಡಿದ್ದೇನೆ ಇದಕ್ಕೆ. ನೋಡಿ, ಈ ರೀತಿ ಕಾಣುತ್ತೆ ನಮ್ಮ ಬಡ್ಡು. ನೋಡಿದ್ರಲ್ಲ, ಈ ಶೇಪಲ್ಲಿ ಕಾಣುತ್ತೆ. ಆ ಬಡ್ಡಿಗೆ ಒಳಗಡೆಯಿಂದ ಏನು ನೀವು ಗಲೀಜು ಮಾಡಬಾರ್ದು, ಏನು ತಾಗಬಾರ್ದು, ಅದಕ್ಕೆ ಮಣ್ಣು ಗಿಣ್ಣು ತಾಗಬಾರ್ದು. ನೋಡಿ, ಇವಾಗ ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಈ ಕೆಳಗಿನ ಎಲ್ಲ ಚಿಗುರುಗಳನ್ನು ತೆಕ್ಕೊಳ್ತಾನೆ, ಎಲೆಗಳನ್ನು ತೆಕ್ಕೊಳ್ತಾನೆ. ನೋಡಿ, ಎಲ್ಲ ಚಿಗುರನ್ನು ತೆಕ್ಕೊಂಡು ಇದಷ್ಟು ಎಲೆಗಳನ್ನು ಮಾತ್ರ ನಾನು ಬಿಡ್ತೇನೆ. ಇವಾಗ ನೋಡಿ, ಇಲ್ಲಿಗೆ ಭೂಮಿಯಿಂದ ಒಂದು 20 ಸೆಂಟಿಮೀಟ್ರ್ ಮೇಲೆ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು.
ಅರ್ಧ ಮಾರ್ಕ್ ಹಾಕ್ಬೇಕಾ?
ಹಾಂ, ಅರ್ಧ ಮಾರ್ಕ್ ಹಾಕಬೇಕು. ನೋಡಿ, ಅರ್ಧಕ್ಕೆ ಮಾರ್ಕ್ ಹಾಕ್ಕೊಂಡಿದ್ದೇನೆ. ಅರ್ಧಕ್ಕೆ ಮಾರ್ಕ್ ಹಾಕ್ಕೊಂಡು ಈ ರೀತಿಯಾಗಿ ಟೀ ಆಕಾರದಲ್ಲಿ ನಾನು ಸೀಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಟೀ ಆಕಾರದಲ್ಲಿ ಸಲೀಸಾಗಿ 1.5 ಇಂಚಿನಷ್ಟು ಕೆಳಗಡೆವರೆಗೆ ಸೀಳಬೇಕು. ಈ ರೀತಿಯಾಗಿ ಸೀಳ್ಕೊಂಡು ಹಗೂರವಾಗಿ ಈ ಸಿಪ್ಪೆಯನ್ನು ತೆಗಿಬೇಕು. ಎರಡೂ ಕಡೆ ಓಪನ್ ಮಾಡ್ಕೊಳ್ಬೇಕು. ನೋಡಿ, ಹಗೂರ ಮಾಡಬೇಕು ಈ ಕೆಲಸವನ್ನು. ನೋಡಿ, ಈ ರೀತಿಯಾಗಿ ಓಪನ್ ಮಾಡಬೇಕು ಸಿಪ್ಪೆ. ಕಡೆಗೆ ಈ ಸೈಡಿನ ಸಿಪ್ಪೆಯನ್ನು ಓಪನ್ ಮಾಡಬೇಕು. ನೋಡಿ, ಹಗೂರವಾಗಿ ಓಪನ್ ಮಾಡಬೇಕು.
ಗಮನದಲ್ಲಿ ಇರಲಿ ವೀಕ್ಷಕರೇ, ಪೂರ್ತಿಯಾಗಿ ಮೇಲ್ಗಡೆ ಕಟ್ ಮಾಡಬೇಡಿ. ಟೀ ಜಾಯಿಂಟ್ ಅಂತ ಹೇಳ್ಬೋದು ನಾವು ಅದಕ್ಕೆ.
ನೋಡಿ, ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ.
ಪ್ಯಾಂಟ್ ಜಿಪ್ ಓಪನ್ ಮಾಡ್ತೀರಾ
ನೋಡಿ, ಈ ರೀತಿಯಾಗಿ ಓಪನ್ ಮಾಡಬೇಕು. ನಂತರ ಏನು ಮಾಡಬೇಕಂತ ಹೇಳಿದರೆ, ಈ ಒಂದು ನಿಮ್ಮದು ಏನು ಬಡ್ ಇರುತ್ತಲ್ಲ, ಬಡ್ಡನ್ನು ಈ ಮೇಲ್ಮುಖವಾಗಿ ಇದರ ಒಳಗಡೆ ತೂರಿಸಬೇಕು. ಈ ರೀತಿಯಾಗಿ, ಈ ರೀತಿಯಾಗಿ ಹಗೂರವಾಗಿ ಜೋಪಾನವಾಗಿ ತೂರಿಸ್ಬೇಕು. ನೋಡಿ, ಈ ರೀತಿಯಾಗಿ ತೂರಿಸ್ಬೇಕು. ನೋಡಿ, ನೋಡಿದ್ರ? ಈ ರೀತಿಯಾಗಿ ತೂರಿಸಿ, ಕಾಣಿಸ್ತಾ ಇದೆಯಲ್ಲ? ಈ ರೀತಿಯಾಗಿ ತೂರಿಸಿ ಇದನ್ನು ಒಂದು ಪ್ಲಾಸ್ಟಿಕ್ ಪಟ್ಟಿಯನ್ನು ತಗೊಂಡು ಈ ರೀತಿಯಾಗಿ ಗಟ್ಟಿಯಾಗಿ ಸುತ್ತಬೇಕು. ಪ್ಲಾಸ್ಟಿಕ್ ಪಟ್ಟಿಯನ್ನು ತಗೊಂಡು ಈ ರೀತಿಯಾಗಿ ಗಟ್ಟಿಯಾಗಿ ಸುತ್ತು ಬಿಡಬೇಕು. ಇದು ಕಣ್ಣು ಕಸಿ ಅಂತ ಹೇಳ್ತಾರೆ ಇದಕ್ಕೆ, ಈ ಮೆಥಡಿಗೆ, ಅಥವಾ ಬಡ್ ಗ್ರಾಫ್ಟಿಂಗ್ ಅಂತ ಹೇಳ್ತಾರೆ. ಗಟ್ಟಿಯಾಗಿ ಕಟ್ಬಿಡಬೇಕು. ಇದನ್ನು ನೀವು ಫುಲ್ ಈ ಬಡ್ ಮೇಲೇ ತಗೊಂಡು ಸುತ್ತಬಹುದು ಈ ರೀತಿಯಾಗಿ. ಅಥವಾ ನೋಡಿ, ನಾನು ತೋರಿಸ್ತೇನೆ, ಜಸ್ಟ್ ಈ ಬಡ್ಡನ್ನು ಮಾತ್ರ ಓಪನ್ ಇಟ್ಟು ಕೂಡ ಸುತ್ತಬಹುದು ನೀವು ಇದನ್ನು. ನೋಡಿ, ಈ ರೀತಿಯಾಗಿ ನಾನು ಮಾಡ್ತೇನೆ. ನೋಡಿ, ಈ ರೀತಿಯಾಗಿ ಬಡ್ಡನ್ನು ಕ್ಲೋಸ್ ಮಾಡಿ ಕೂಡ ಮಾಡ್ಬೋದು, ಈ ರೀತಿಯಾಗಿ ಓಪನ್ ಇಟ್ಟು ಕೂಡ ಮಾಡ್ಬೋದು.
ಬಡ್ಡನ್ನು ಕ್ಲೋಸ್ ಮಾಡಿದರೆ ಬಡ್ ಇರುವ ಕಡೆ ನೀವು ಸ್ವಲ್ಪ ಕೊಯ್ದು ಓಪನ್ ಮಾಡಬೇಕಾಗುತ್ತೆ. ಈ ರೀತಿ ನೋಡಿ, ನಾನು ಬಡ್ಡನ್ನು ಬಿಟ್ಕೊಂಡಿದ್ದೆ ನೋಡಿ, ಈ ರೀತಿಯಾಗಿ ಸುತ್ತಕೊಳ್ಬೇಕು. ನೋಡಿ, ಗಟ್ಟಿಯಾಗಿ ಈ ರೀತಿಯಾಗಿ ಇದು ಮಾಡಬೇಕು. ನೀವು ಒಂದು ವೇಳೆ ಬಡ್ಡನ್ನು ಕೂಡ ಮುಚ್ಚಿಬಿಟ್ರೆ, ಬಡ್ಡಿರುವ ಜಾಗದಲ್ಲಿ ಸ್ವಲ್ಪ ಒಂದು ಹೋಲ್ ಮಾಡಿ ಬಿಟ್ಟುಬಿಟ್ರೆ ಆಗ್ತದೆ, ಏನು ಪ್ರಾಬ್ಲಮ್ ಆಗೋದಿಲ್ಲ.
ಇದು ಎಷ್ಟು ದಿನ ತನಕ ಹೇಗೆ ಕಟ್ಟಿಡಬೇಕಿದು?
ಇದು ಕಡಿಮೆ ಅಂದರೂ ಕೂಡ 30 ದಿನ ಬೇಕೇ ಬೇಕಿದ್ದಕ್ಕೆ. ಈ ರೀತಿಯಾಗಿ 30 ದಿನಗಳವರೆಗೆ ನೀವು ಇದನ್ನು ಕಟ್ಟಿಡಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಇವಾಗ ನಮ್ದು ಇದು ಬಡ್ ಇದು ಕಸಿ ಮಾಡಿ ಆಗಿದೆ, ಇದು ಕಟ್ಟೆ ಆಗಿದೆ. ನಾ ಹೇಳಿರೋ ಪ್ರಕಾರ ಒಂದು ವೇಳೆ ಈ ಬಡ್ ಮೇಲೆ ನೀವು ಸುತ್ತಿದರೆ ಇಲ್ಲಿ ಸ್ವಲ್ಪ ಓಪನ್ ಮಾಡಿ ಕೊಡಬೇಕಾಗುತ್ತೆ. ನಾನು ಇದನ್ನು ಕ್ಲೋಸ್ ಮಾಡಿಲ್ಲ, ಹಾಗೆ ಮಾಡಿದ್ದೇನೆ. ನೋಡಿ, ಇವಾಗ ಇಲ್ಲೊಂದು ಬಡ್ಡಿಂಗ್ ಮಾಡಿದರೆ ನೀವು ಇದೇ ಗಿಡಕ್ಕೆ ಇಲ್ಲೊಂದು ಬಡ್ಡಿಂಗ್ ಮಾಡ್ಬೋದು, ಇಲ್ಲೊಂದು ಕಸಿ ಮಾಡ್ಬೋದು, ಇಲ್ಲೊಂದು ಕಸಿ ಮಾಡಿ ಇಡ್ಬೋದು. ಒಂದು ವೇಳೆ ಈ ಕಸಿ ನಿಮ್ಮದು ಹಾಳಾದರೆ ಈ ಕಸಿ ವರ್ಕ್ ಆಗುತ್ತೆ, ಎರಡು ಕಸಿ ಹಾಳಾದರೆ ಇದಂತೂ ವರ್ಕ್ ಆಗೇ ಆಗುತ್ತೆ ನಿಮ್ಮದು. ಸೊ ಈ ರೀತಿಯಾಗಿ 2-3 ಕಸಿಯನ್ನು ಮಾಡಿರ್ಬೋದು ಒಂದೇ ಗಿಡಕ್ಕೆ.
ಒಂದೇ ಗಿಡಕ್ಕೆ. ಕಡೆ ಯಾವ್ದು ಸಕ್ಸಸ್ ಆಗ್ತದೆ ಇದು ಅದು ಬಿಟ್ಟರೆ ಆಯಿತು.
ಮೂರು ಅದಕ್ಕೆ ಇಡ್ಬೋದು. ಅಕಸ್ಮಾತ್ ಮೂರು ನಿಮ್ಮದು ಸಕ್ಸಸ್ ಆಗಿಲ್ಲ ಅಂತ ಹೇಳಿದ್ರೆ ಈ ಗಿಡ ಅಂತೂ ಸತ್ತು ಹೋಗೋದಿಲ್ಲ, ಮತ್ತೆ ನೀವು ಬೇರೆ ಕಡೆ ಮಾಡ್ಬೋದು. ಆ ರೀತಿಯಾಗಿ ನೀವು ಕಸಿಯನ್ನು ಮಾಡ್ಬೋದು. ಒಂದು ವೇಳೆ ಎಲ್ಲಿ ಸಕ್ಸಸ್ ಆಗುತ್ತಲ್ಲ ಅಲ್ಲಿ ಸುಮಾರು ಒಂದು ಗಿಡ ಸುಮಾರು ಬಡ್ಡಿಂದ ಸುಮಾರು ಇಷ್ಟು ಉದ್ದ ಗಿಡ ಆದ ಕೂಡಲೇ 1.5 ಇಂಚಿನಷ್ಟು ಉದ್ದ ಆದ ಕೂಡಲೇ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ, ಚೆನ್ನಾಗಿ ಬೆಳೆಯಕ್ಕೆ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಈ ಒಂದು ಬಡ್ಡಿನ ಮಾರ್ಕ್ ಇರುತ್ತಲ್ಲ, ಅಲ್ಲಿಂದ 1.5 ಸೆಂಟಿಮೀಟರ್ ಅಷ್ಟು ಮೇಲ್ಭಾಗದಲ್ಲಿ ನೀವು ಕಟ್ ಮಾಡಿಬಿಟ್ರೆ ಇಲ್ಲಿಂದ ಚೆನ್ನಾಗಿ ನಿಮ್ಮದು ಹುಟ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಬಿಟ್ಟು ಕಡೆಗೆ ಇಲ್ಲಿಂದ ಮತ್ತೆ ಯಾವ್ದಾದ್ರು ಚಿಗುರು ಏನಾದರೂ ಬರ್ತಾ ಇದ್ರೆ ನೀವು ಅದನ್ನು ಕಟ್ ಮಾಡಿ ತೆಗಿಬೇಕು. ಕೇವಲ ಈ ಬಡ್ಡಿಂದ ಏನು ಚಿಗುರು ಬರುತ್ತಲ್ಲ ಅದಕ್ಕೆ ಮಾತ್ರ ಬೆಳವಣಿಗೆ ಆಗಲಿಕ್ಕೆ ನೀವು ಇದು ಕೊಡಬೇಕು, ಆಸ್ಪತ್ರೆ ಕೊಡಬೇಕು. ಇಲ್ಲಿಂದ ಯಾವುದೇ ಒಂದು ಚಿಗುರು ಬಂದರೆ ಅದನ್ನು ನೀವು ಕಟ್ ಮಾಡಿ ಒಗೆದು ಬಿಡಬೇಕು. ಸೊ ಇದು ಬಡ್ಡಿಂಗ್ ಈ ಕಟ್ಟನ್ನು ನೀವು ಬಿಚ್ಚಬೇಕಂತ ಹೇಳಿದ್ರೆ ಒಂದು 30 ದಿನಗಳವರೆಗೆ ನೀವು ಇದನ್ನು ಬಿಚ್ಚಬಾರ್ದು. 30 ದಿನಗಳ ನಂತರ ಇದನ್ನು ಬಿಚ್ಚಿ ನೀವು ಇದು ಮಾಡಬಹುದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಏನು ವಿಧಾನದಿಂದ ನಾವು ಯಾವ ರೀತಿಯಾಗಿ ಸಲೀಸಾಗಿ ಮನೆಯಲ್ಲೇ ಕಸಿ ಮಾಡಬಹುದು ಅಂತ ನೀವು ನೋಡಿದ್ದೀರಾ. ಈ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಹಾಗೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.